ಇಟ್ಕೊಳ್ಳಿ.
ನನ್ಗೇನ್ ಗ್ರಾಚಾರನ?
ಗ್ರಾಚಾರ ಅಲ್ಲ ಮೈ ಅದೃಷ್ಟ. ಮಾರಮ್ಮನ್ ಗುಡಿ ಕಟ್ಸಾಕೆ ಕರ್ನಾಟಕದ ಕಲೆ ಯಕ್ಷಗಾನ ಮಡಗಿಸಿವ್ನಿ, ನಿಮ್ಗೆ ತಗೊಳ್ಳಿ.
ನಮ್ದೇವ್ರೇನಲ್ವಲ್ಲ, ನಾನ್ಯಾಕ್ ತಗೊಳ್ಳಿ?
ನಮ್ ದೇವ್ರ ಹಬ್ಬಕ್ಕೆ ರಜಾ ತಗೊಳಕಿಲ್ವಾ? ಹಾಗೆ ನಿಮ್ ದೇವ್ರ ಬಂದ್ ರಜಾ ತಗೊಂಬೇಡ ಅಂತನ? ದುಡ್ಡೇನ್ ಇವಾಗ ಬೇಡ, ಸಂಬಳದ ದಿನ ಎಲ್ಲಾರ್ದು ಕಟ್ ಮಾಡಿಸ್ತೀನಿ.
ಪರಮೇಶಿ ತಗೊಂಡ್ರಾ?
ಹಾ, ಪರಮೇಶಪ್ಪನ ತಗೊಂಬೇಕು, ಅವ್ರ ಅಪ್ಪನೇ ತಗೊಂಬೇಕು. ಆ ಕೂಲಿಂಗ್ ಗ್ಲಾಸ್ ಅಮ್ಮಂಗೆ ಒಂದ್ ಇಡೀ ಪುಸ್ತಕನೇ ಕಟ್ಬಿಟ್ಟಿದೀನಿ. ತಗೊಳ್ಳಿ.
ಏನದು?
ಯಕ್ಷಗಾನಕ್ಕೆ ಪಾಸು.
ಎಷ್ಟಿದೆ?
2.
ನಮ್ಮ ಮನೆಯಲ್ಲಿ ಒಬ್ರು ಗೆಸ್ಟ್ ಇದ್ದಾರೆ, ಇನ್ನೊಂದು ಕೊಡ್ತೀಯಾ?
ಒಂದೇನು ಎಷ್ಟು ಬೇಕಾನ ತಗೊಳ್ಳಿ, ಸಂಬಳದ ದಿನ ತಾನೇ ಮಾತು.
Thank you. ಅದು ಮತ್ತೆ
ಏನು ಪರಮೇಶಪ್ಪ, ಲಿಂಗ ಬದಲಾಯಿಸ್ಕೊಂಬಿಟ್ರ?
ಇದು ದಾಂಪತ್ಯ ಸುಖದ ಹೊಸ ರಕಮು, ನಿಂಗಿದೆಲ್ಲ ಅರ್ಥ ಆಗಲ್ಲ, ಹೋಗ.
ಅಲ್ಲ, ಪರದೇಶದಾಗೆ ಇಷ್ಟ ಬಂದ ಗಂಡ್ಸು ಇಷ್ಟ ಬಂದ ಹೆಂಗ್ಸು ಆಗ್ಬೋದಂತಲ್ಲ, ಹಂಗೇನಾರು ಆಗ್ಬಿಟ್ರೇನು ಅನ್ಕಂಡೆ.
ಹಾಗಾದ್ರೆ ಇನ್ಮೇಲೆ ನಾವ್ ಇವ್ರನ್ನ ಪರಮೇಶ್ವರಿ ಅಂತ ಕರಿಬೋದಲ್ಲ? ಪರಮೇಶ್ವರಿ, ಸಂಜೆ ಬ್ಯೂಟಿ ಪಾರ್ಲರ್ ಬರ್ತೀರಾ? ಶಾಂಪೂ ಮಾಡಿಸ್ತೀನಿ.
ಬೇಡ, ಸದ್ಯಕ್ಕೆ ನಾನು ಬಾತ್ರೂಮ್ಗೆ ಹೋಗಿ ಬರ್ತೀನಿ.
ಅಲ್ಲ ಸ್ವಾಮಿ, ಈ ವಯ್ಯ ಸತಿ ಸಾವಿತ್ರಿ, ಮಹಾಸತಿ ಅನುಸೂಯ, ಗಂಡ ಅವತಾರ, ಸಿಲ್ಕ್ ಸ್ಮಿತಾ, ಜೀನ ತಮ್ಮನ್, ಯಾರು ಬಂದ್ರು ಅಲ್ಲಾಡ್ಸಕ್ಕಾಗಕ್ಕಿಲ್ಲ.
ಬುಲ್ಶಿಟ್. ನಾನ್ ಮನಸ್ ಮಾಡಿದ್ರೆ ನನ್ ಸ್ಕರ್ಟ್ ಹಿಡ್ಕೊಂಡು ನನ್ ಸುತ್ತ ಕುಣಿಯೋ ಹಾಗೆ ಮಾಡ್ತೀನಿ ಗೊತ್ತಾ?
ಯೋ ಅಮ್ಮಾಯ್, ಏನ್ ಇಡೀ ಭಾರತ ದೇಶನೇ ನಿನ್ ಸ್ಕಲ್ಟಕ್ ಬಂದ್ ಬಿದ್ದೋಯ್ತದೆ ಅನ್ಕೊಂಬಿಟ್ಟ ಈ ವಯ್ಯ? ಅಷ್ಟೊಂದು ತೋಪು ಅನ್ಕೋಬೇಡ. ನಿಮ್ ಗುರುಗಳವರಲ್ಲ, ಪೋಪು ಅವ್ರಂಗೆ.
ಅದೆಲ್ಲ ನನ್ನ ಹತ್ರ ಹೇಳ್ಬೇಡ. ನಾನ್ ಮನಸ್ ಮಾಡಿದ್ರೆ ಆ ಪೋಪ್ನ ಏನು, ಓ ಫರ್ಗಿವ್ ಮೀ ಜೀಸಸ್, ಯಾರನ್ ಬೇಕಾದ್ರೂ ರೊಮ್ಯಾಂಟಿಕ್ ರೋಮಿಯೋ ಮಾಡ್ತೀನಿ ಗೊತ್ತಾ?
ಪಂದ್ಯ ಕಟ್ತೀಯ?
ನೀನೆಷ್ಟ್ ಕಟ್ತೀಯಾ?
ನನ್ ದಸರಾ ಇನಾಮು.
ನನ್ 2 ತಿಂಗಳ ಸಂಬಳ.
ಹಾ, ಏ ಶಮ್ಮ, ಎಲ್ಲಿ ಪಂದ್ಯ? ಲಿಲ್ಲಿಯಮ್ಮ ಗೆಲ್ತಾಳ, ಪರಮೇಶಪ್ಪ ಗೆಲ್ತಾನ? ಯಾರು ಕಟ್ತೀರ ಪಂದ್ಯ? ಬಾಜಿ ಒಂದು ಕತ್ತು, ಒಂದು ಕತ್ತು.
ಪರಮೇಶ್ 50,
ಲಿಲ್ಲಿ 25,
Ramesh 100, Lily 50.
Paramesh 50,
75,
ನಂದು 100. ಏನ್ ನಡೀತಾ ಇದೆ?
ಬೆಟ್ಟಿಂಗ್.
ಬೆಟ್ಟಿಂಗ ಕರಿಯಪ್ಪ, ನಂದು ಒಂದ್ 50.
ಓ, ನಿಮ್ಮನ್ನ ಅದ್ ಯಾರು ಕಿತ್ತಾರೋ ದೇವ್ರಿಗೆ ಗೊತ್ತು. ಯಾವಾಗ ನೋಡೋ ಮಾತಾಡೋದು, ತಿನ್ನೋದು, ಬೆಡ್ಸ್ ಕಟ್ಟೋದು, ಮಾತಾಡೋದು, ತಿನ್ನೋದು, ಬೆಡ್ಸ್ ಕಟ್ಟೋದು.
ನೀವು ಸ್ವಲ್ಪ ಬೆಟ್ಸ್ ಕಟ್ಟಿ.
You shut up.
ಅಳ್ಬೇಡ ರಾಜ, ಅಳ್ಬೇಡ ಅಳ್ಬೇಡ.
ಪಾಪು ಪಾಪು, ಆಟ ನೋಡು, ಆಟ ನೋಡು.
ಏನ್ ಆಟ ನೋಡು, ಖಾಲಿ ಹೋಟೆಲ್ ಹ್ಯಾಗ್ ಪಾಪ ಆಟ ನೋಡ್ತಾನೆ. ಹೋಗ್ರಿ ಸ್ವಲ್ಪ ತಿಂಡಿ ತಗೊಂಬನ್ರಿ.
ಕುಣಿತ ಆದ್ಮೇಲೆ ನಾನು ಹೋಗಿ ತರ್ತೀನಿ ಕಣೆ.
ಕುಣಿತ ಏನ್ ಬೆಳಿಗ್ಗೆ ತನಕ ನಡೀತಾ ಇರುತ್ತೆ, ಹೋಗ್ರಿ ಸ್ವಲ್ಪ ತಗೊಂಬನ್ರಿ.
ಪಾಪು ತಿಂಡಿ ತರ್ತೀನಿ.
ಅಳ್ಬೇಡಪ್ಪ, ತಿಂಡಿ ತರ್ತಾರೆ.
ಇದೆರಡು ಕೊಡಪ್ಪ, ಇದೆರಡು ಓಪನ್ ಮಾಡ್ಕೊಡು. ಎಷ್ಟಾಯ್ತು?
1070. ಚಿಲ್ಲರೆ ಇಲ್ಲ, ಇದು ಇಟ್ಕೊಳ್ಳಿ.
ಇದೆಲ್ಲ ಸೇದಲ್ಲಪ್ಪ.
ಆಟ ಬಿಟ್ಮೇಲೆ ಇಸ್ಕೊಳ್ಳಿ.
ಈಗ ಇದು ಕೊಡು, ಆಟ ಬಿಟ್ಮೇಲೆ ಚಿಲ್ಲರೆ ಕೊಡು.
ಹಾ. ಹ್ಮ್
ಕರಿಯಪ್ಪ, ಬೀಡಿ ಎಸಿ, ಸಿಗರೇಟ್ ಎಳಿ.
ಹ್ಮ್ ಹ್ಮ್ ಹ್ಮ್.
ಏ ಆಟ ನೋಡು, ಆಟ ನೋಡು.
ಮಣಿ ಮಣಿ,
Behave yourself.
ಅದು ಅದು ಗೊತ್ತಾಗ್ಲಿಲ್ಲ. ಅದು ಅದು ನನ್ನ ಹೆಂಡತಿ
ಅಲ್ಲೇನ್ರಿ ಮಾಡ್ತಾ ಇದ್ದೀರಾ? ಇಲ್ಲಿ ಬನ್ರಿ.
ಬಿಟ್ಟಿ ತಿಂಡಿನೂ ತಿಂತಾರೆ, ಕಪಾಳಕ್ಕೂ ಹೊಡಿತಾರೆ.
ತಿಂಡಿ ಬಂತು ನೋಡು, ತಿಂಡಿ. ನಿಮ್ಮ ನಾಚಿಕೆ ಆಗಲ್ವಾ ನಿಮ್ಗೆ?
ನಂದೇನ್ ತಪ್ಪಿಲ್ಲ ಕಣೆ ಮಣಿ. ಅದು
ಮುಚ್ಚಿರಿ ಬಾಯ್, ಸುಮ್ನೆ ಆಟ ನೋಡಿ ಈಗ.
ಇವತ್ತು ನಾನು ಹಾಯಾಗಿ ನಿದ್ದೆ ಮಾಡ್ಬೋದು.
ಈ ಹಾಳಾದ 33ಕ್ಕೆ ಏನ್ ಬರುತ್ತೋ, ಎಷ್ಟೊತ್ತಾದ್ರೂ ಬರೋದೇ ಇಲ್ಲ. ಯಾಕೆ ಹೀಗೋ
ಆಫೀಸ್ ಟೈಮ್ನಲ್ಲಿ ಇದೇ ಗೋಳು.
ಬರೋದೇ ಇಲ್ಲ ಈ ಬಸ್ ಹಾಳಾದ.
ಒಂದು ಆಟೋ ಶೇರ್ ಮಾಡೋಣ.
ನಾನು ಆಟೋ ಸೀಟ್ ಶೇರ್ ಮಾಡ್ತೀನಿ, ನೀವು ಆಟೋ ಮೀಟರ್ನ ಶೇರ್ ಮಾಡಿ.
ಏನ್ ದೊಡ್ಡ ಜೋಕ್ರಿ.
ಹಾಯ್ ಪರ್ಮಿ,
ಹಾಯ್.
ಆಫೀಸ್ ಹೊರಟ್ರಾ?
ಹೌದು.
ಬನ್ನಿ ಆಟೋದಲ್ಲಿ ಹೋಗೋಣ.
ಇಲ್ಲ, ಅದು ನನ್ನ ಜೋಬಲ್ಲಿ ಬರೀ 2 ರೂಪಾಯಿ ಇದೆ.
ಅಯ್ಯೋ, ಇವತ್ತು ನೀವು ನನ್ನ ಜೊತೆಲಿ ಬಂದ್ರೆ 2000 ರೂಪಾಯಿ ಬೆಲೆ ಇದೆ. ಬನ್ನಿ,
ಬರ್ತೀನಿ.
ಕಮಾನ್ ನಡಿಪಾ.
I am sorry, ನನ್ನಿಂದ ನಿಮ್ಗೆ ತೊಂದರೆ ಆಯ್ತು.
ಅಂಥದ್ದೇನಿಲ್ಲ. ಯಾಕೆ?
ಇಲ್ಲ, ನಿಮ್ ದುಡ್ಡಲ್ಲಿ ಆಟೋಲ್ ಬರ್ತಾ ಇದ್ದೀನಲ್ಲ ಅಂತ.
ಓಹೋ, ಕಮಾನ್ ಪರ್ಮಿ. ಹೌದು, ಒಂಥರ ಇದ್ದೀರಲ್ಲ, ನೋಡ್ತಾ ಇದ್ದೀರಾ? ಹುಷಾರಿಲ್ವಾ?
ಇಲ್ಲ, ಅದಾ ಯೂಶುವಲ್ ಸಂಸಾರ ತಾಪತ್ರಯ. ಅದು ಮೊನ್ನೆ ಯಕ್ಷಗಾನ ಶೋನಲ್ಲಿ ಒಂದ್ ಸಣ್ಣ ತಪ್ಪಾಗೋಯ್ತು. ರಮಾಮಣಿ ಅದನ್ನೇ ದೊಡ್ಡ ತಪ್ಪು ಅಂತ ತಿಳ್ಕೊಂಡು ನನ್ನ ಜೊತೆಲಿ ಮಲ್ಗೋದೇ ಬಿಟ್ಬಿಟ್ಟಿದ್ದಾಳೆ.
<laughs> ಇಷ್ಟೇನಾ?
ಹಾ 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 ನೋಡಿ ಇಲ್ಲಿ, ನೀವು ಮೀಟರ್ ಕಾಸು ಕೊಡ್ತೀನಿ ಅಂತ ಈ ತರ ನನ್ನ ಮೈ ಮೇಲೆ ಬೀಳ್ತಾ ಇದ್ರೆ ಆಮೇಲೆ ಆಟೋದವನಿಗೆ ಬ್ಯಾಲೆನ್ಸ್ ತಪ್ಪಿಟ್ಟು ಆಟೋ ಮಗುಚ್ಕೊಂಡ್ ಬಿಡುತ್ತೆ ಅಷ್ಟೇ.
ನಾನಿದ್ದೀನಲ್ಲ.
ಕುತ್ಕೊಳ್ಳಿ ಸರ್, ಪರವಾಗಿಲ್ಲ. ನಾ ಗಾಡಿನ ಸರಿಯಾಗಿ ಓಡಿಸ್ತೀನಿ, ಬೇರೆಯವ್ರು ಇನ್ನೇನೇನೋ ಮಾಡ್ತಾರೆ.
ನೀವೇನೋ ನಗ್ತೀರಾ, ನಾನ್ ಕೆಳಗ್ ಬಿದ್ರೆ ಆಮೇಲೆ.
ಏಯ್, ಆಟೋ ಎಲ್ಲಿ ಹೋಗ್ತಿದ್ಯಾ?
ನಿಲ್ಸಪ್ಪ, ನಿಲ್ಸು. ಏ ನಿಲ್ಸಪ್ಪ, ನಿಲ್ಸು. ಎಲ್ಲೆಲ್ಲ ಸುತ್ತಿಸ್ತೀಯಲ್ಲ, ನಮ್ಗೇನ್ ಬೆಂಗಳೂರು ಗೊತ್ತಿಲ್ಲ ಅನ್ಕೊಂಡಿದ್ಯಾ?
ನಾವೇನ್ ಕರ್ಗ ನೋಡಕ್ ಬಂದಿಲ್ಲ.
ಹಾ
ಆಟೋದಲ್ಲಿ ರೊಮ್ಯಾನ್ಸ್ ಮಾಡಕ್ ಗೊತ್ತು, ಆಟೋ ಕರೆಕ್ಟಾಗಿ ಎಲ್ಲಿ ಹೋಗ್ಬೇಕಂತ ಹೇಳಕ್ ಗೊತ್ತಿಲ್ವಾ?
ಸಾಕ್ ಸಾಕ್ ತಲೆ ಹರಟೆ ತಗೋ. ನಡಿ ಪರ್ಮಿ, ನಡ್ಕೊಂಡು ಹೋಗೋಣ.
ಬನ್ನಿ, ಆಫೀಸಲ್ಲಿ ಏನ್ ಹೇಳ್ತಾರೋ.
ಏನ್ ಹೇಳೋದು, ಇಬ್ರು ಪತ್ತೇನೇ ಇಲ್ಲ, ಪಂಜ ಸೋತಂಗೇನೆ ಇನ್ನು.
ಎಲ್ಲಿಗೆ ಹೋಗಿರ್ಬೋದು?
ಏನ್ ಮಾಡ್ತಿರ್ಬೋದು?
ಎಲ್ಲಿ ಚರ್ಚಕ್ ಕರ್ಕೊಂಡು ಹೋಗಿರ್ಬೇಕು.
ನಮ್ ಪರಮೇಶಿ ಹೋಗಿರೋದೇ ದೇವಸ್ಥಾನಕ್ಕೆ.
ಲವ್ ಅಲ್ಲಿ ಮಾಡ್ತಾರ.
ನ್ಯಾಷನಲ್ ಪಾರ್ಕಿಗೆ ಹೋಗಿರ್ಬೋದು.
ಯಾಕೆ ಕಬ್ಬನ್ ಪಾರ್ಕ್ ಅಲ್ಲಿ ಜಾಗ ಇಲ್ವಾ?
ಮಾರ್ನಿಂಗ್ ಶೋ ಹೋಗಿರ್ಬೋದು.
ಅಲ್ಲೆಲ್ಲ ಸೂರ್ಯ ನಮಸ್ಕಾರ ಮಾಡೋದು ಹೇಗೆ?
ಏನಪ್ಪ
ಇರ್ರಿ, ನಾನ್ ಕೇಳ್ತೀನಿ. ಲಿಲ್ಲಿ ನಾನು ತೋರಿಸ್ತಾಳೆ, ನೀವು ಸುಮ್ಮನೆ ಇರಿ.
ಏನಪ್ಪ ನೀನು?
ಲಿಲಿ ಲಿಲಿ ಲಿಲಿ, ಏನಾಯ್ತು?
ನಾನು ಹೇಳಿಲ್ವಾ
ದಿನಾ ಕೂಲಿಂಗ್ ಗ್ಲಾಸ್ ಅಮ್ಮ ಕೇಳ್ತಾ ಇದ್ಲು, ಇವತ್ ನಾನ್ ಕೇಳ್ತೀನಿ. ಇಬ್ರು ಎಲ್ಗ್ ಹೋಗಿದ್ರಿ, ಏನ್ ಮಾಡ್ಕೊಂಬಂದ್ರಿ, ಯಾಕಿಷ್ಟು ಲೇಟು?
ದಿನಾ ಬಸ್ಸಲ್ಲಿ ನೇತಾಕೊಂಬಂದ್ ಬೇಜಾರಾಗಿತ್ತು. ಇವತ್ ಬಸ್ ಮಿಸ್ಸು. ಅಷ್ಟೊತ್ತಿಗೆ ಸರಿಯಾಗಿ ಇಲ್ಲಿ ಆಟೋಲ್ ಬಂದ್ಬಿಟ್ಟೆ.
ಬಸ್ ನೇತಾಡ್ಕನೆ ಬಾ, ಇಲ್ದಿದ್ರ ಆ ಯಮ್ಮ ನಿನ್ನೆ ನೇಣೆತ್ ಬಿಡ್ತಾಳೆ.
ಯಾರು ಇಲ್ಲಿನ?
ಇಲ್ವಲ್ಲ ಸರ್ ಇದು?
ಛೇ ಛೇ, ಏನ್ ಹೇಳ್ತೀಯ ಕರಿಯಪ್ಪ?
ನೋಡ್ದ
ಹೋಗ್ರಿ.
ಏನೇ ಹಿಂಗಾಡ್ತೀಯಾ? ನೆಗಡಿ ಆಯ್ತು ಅಂತ ಮೂಗ್ನೆ ಕತ್ತರಿಸ್ಬಿಡ್ತಾರಾ? ಏನೋ ಅಪ್ಪಿ ತಪ್ಪಿ ತಪ್ಪಾಯ್ತಪ್ಪ. ಅವ್ರು ನೀನೇ ಅನ್ಕೊಂಡು ಖುಷಿಲಿ ಒಂಚೂರು ಕೈ ಹಾಕ್ಬಿಟ್ಟೆ ಅಷ್ಟೇ.
ಸರಿ, ಈಗ್ಲೂ ಅಲ್ಲೋಗ್ ಕೂತ್ಕೊಂಡು ನಾನೇ ಅಂತ ತಿಳ್ಕೊಂಡು ಖುಷಿಗ್ ಒಂಚೂರು ಕೈ ಹಾಕಿ ಹೋಗಿ.
ಬೇಡ ಬೇಡಪ್ಪ ಬೇಡ ಮಣಿ, ಇಷ್ಟೆಲ್ಲ ಯಾಕೆ? ಇನ್ಮೇಲೆ ನೋ ಎಂಟರ್ಟೈನ್ಮೆಂಟ್, ಮನೆಯಿಂದ ಆಚೆ ಹೋಗೋದೇ ಬೇಡ, ಎಲ್ಲ ಮನೆ ಒಳಗಡೆನೆ. ಖುಷಿ ಪಡೆ. ಹಾ,
ಪುಟ್ನಾಳ್, ಪರಮೇಶಿ ಪುಟ್ನಾಳ್, ಪುಟ್ನಾಳ್.
ಯಾರು? ಓ, ನೀವಣ್ಣ? ಬನ್ನಿ, ಅಲ್ಲೇ ನಿಂತ್ಬಿಟ್ಟಿದ್ದೀರಲ್ಲ, ಬನ್ನಿ ಬನ್ನಿ ಕೂತ್ಕೊಳ್ಳಿ ಅಣ್ಣ. ಲೇ ಪುತ್ತೂರು ಸುರು ಸುಂದರಿ, ಅಣ್ಣವ್ರು ಬಂದಿದ್ದಾರೆ, ಸ್ಪೆಷಲ್ ಆಗಿ ಕಾಫಿ ಮಾಡು.
ಕಾಫಿ MTR ನಲ್ಲಿ ಆಗ್ಲೇ ಕುಡ್ಕೊಂಡ್ ಬಂದಿದ್ದೀನಿ. ಮೊದಲು ಬಾಡಿಗೆ ಕೊಡಯ್ಯ.
ಬಾಡ್ಗೆ ಬಾಡ್ಗೆ ಅದು ಏನಿಲ್ಲ ಅಣ್ಣ, ನನ್ನ ಹೆಂಡತಿ ಅಪ್ಪಂದು ಅಂದ್ರೆ ನಮ್ಮ ಮಾವನವ್ರದ್ದು 7ನೇ ವರ್ಷ ತಿಥಿ ಬಂದ್ಬಿಡ್ತು. ಇವಳಿಗೋ ಭಕ್ತಿ ಜಾಸ್ತಿ ಅಲ್ವಾ, ಹೆಚ್ಚೆಚ್ಚು ಖರ್ಚು ಮಾಡಿಸ್ಬಿಟ್ಟು ನನ್ ತಿಥಿ ಮಾಡ್ಬಿಟ್ಲು.
2 ತಿಂಗಳು ಹಿಂದೆ ಬಂದಾಗಲೂ ತಿಥಿ ಮಾಡಿದೆ ಅಂತ ಹೇಳಿದೆ.
ಅದು ಅದು ಅವ್ರ ಅಮ್ಮನ್ ತಿಥಿ ಅಣ್ಣ.
ಅದೆಲ್ಲ ನನಗೆ ಗೊತ್ತಿಲ್ಲ. ಇಷ್ಟು ಕಡಿಮೆ ಬಾಡಿಗೆ ಕೊಡೋದಕ್ಕೂ ನೀನ್ ತಕರಾರು ಮಾಡಿದ್ರೆ ಮನೆ ಖಾಲಿ ಮಾಡಿಸ್ಬೇಕಾಗುತ್ತೆ ಅಷ್ಟೇ. ಅಲ್ಲಯ್ಯ, ನನ್ನ ಮನೆನೇ ನೀನ್ ಬೇರೆ ಯಾರಿಗೋ ಬಾಡಿಗೆ ಕೊಟ್ಟಿದ್ಯಂತೆ.
ಅಯ್ಯೋಯ್ಯೋ, ಯಾರು ಹೇಳಿದ್ರಣ್ಣ? ಅದು ನಮ್ ಚಿಕ್ಕಪ್ಪ ಬಂದು ಒಂದ್ 4 ದಿವ್ಸ ಇದ್ರು, ಆಮೇಲೆ ನಮ್ ದೊಡ್ಡಪ್ಪ ಬಂದು ಒಂದ್ 8 ದಿವ್ಸ ಇದ್ರು. ಅದನ್ಯಾರೋ ನಿಮ್ಗೆ.
ಇದೆಲ್ಲ ನನಗೆ ಹೇಳ್ಬೇಡಯ್ಯ. ನಾನು ಆಗ್ಲೇ ಹೇಳ್ದಾಗೆ 8 ದಿವಸದೊಳಗೆ ಬಾಡಿಗೆ ಕೊಟ್ರೆ ಸರಿ, ಇಲ್ಲ ನಾನ್ ತುಂಬಾ ಕೆಟ್ಟ ಮನುಷ್ಯ.
ಕಾಫಿ.
ಅಣ್ಣ ಕಾಫಿ
ನೀನೇ ಕುಡ್ಕೋ.
ಹೋದ್ನಾ?
ಹೋದ. ನನ್ಗೆ ನಿಮ್ ಬೋರ್ಡ್ ಎಲ್ಲಿ ನೋಡ್ಬಿಡ್ತಾನೋ ಅಂತ ಸ್ವಲ್ಪ ಹೆದರಿಕೆ ಆಗಿತ್ತು.
ಯಾಕೆ ಪರ್ಮು, ಅವ್ನ ಗಂಟ್ಲು ಕಿತ್ತೋಗ ಆಗ ಕಿರ್ಚ್ಕೊತಾ ಇದ್ದ?
ಸ್ವಲ್ಪ ಬಾಡಿಗೆ ಅದು.
ಬಾಡಿಗೆನಾ? ನನಗೇನ್ ರೂಲ್ಸ್ ಗೊತ್ತಿಲ್ಲ ಅಂತ ತಿಳ್ಕೊಂಡ ಕೋರ್ಟಿಗೆ ಎಳೆದು ಕತ್ತರ್ಸಾಕ್ ಬಿಡ್ತೀನಿ.
ಇದು ಕಾಫಿ
ಬೇಡ, ಹೊಟ್ಟೆ ಬರುತ್ತೆ. ಫಸ್ಟ್ ಸ್ಟಾಪಿಗೆ ಬರಲ್ವಾ?
ಕ್ಯಾರಿಯರ್ ತಗೊಂಡ್ ಬರ್ತೀನಿ.
ಹೊಟ್ಟೆ ತುಂಬಾ ಉಪದೇಶ ಕೊಡ್ತಾನೆ, ಬಾಡಿಗೆ ಮಾತ್ರ ಕೊಡೋದಿಲ್ಲ.
ನಡಿ, ಕ್ಯಾರಿಯರ್ ಕೊಡು.
ಓದಿಬೇಕು ಸುಳ್ಳ ಮಗನ, ಎಲ್ಲ ನಿನ್ನಿಂದಲೇ. ನಿನ್ ಜೊತೆಲಿದ್ರೆ ಒಂದು ಕೇಸು ಆ ಥರ ಸುಳಿಯೋಲ್ಲ. ಒಂದು ಕೇಸ್ ಸಿಗ್ಲಿ, ನಾನು ತೋರಿಸ್ತೀನಿ ನಾನು ಎಂಥ ವಕೀಲ ಅಂತ. ಆಮೇಲೆ ಅದು ಯಾವ ನಿನ್ನನ್ನು ಮುಟ್ತಾನೋ. ಇವತ್ತೇನೋ ಸರಿ, ನಾಳೆನು ಬಿಟ್ಟೆ ಬಿಡ್ತೀನಿ ನಿನ್ನ.
ಇಲ್ಲ, ನಾನು ನೋಡಿ, ನಾನು ಬೇಕು ಅಂತ ಏನ್ ಮಾಡ್ಲಿಲ್ಲ, ನನಗೆ ಗೊತ್ತಿರ್ಲಿಲ್ಲ. ಅಲ್ಲ, ನಾನು ಈ ಕಡೆ ಬಂದೆ, ಆಗ ದೊಡ್ಡ ಲಾರಿ ಬಂದ್ಬಿಡ್ತು ಹಿಂದ್ಗಡೆಯಿಂದ. ನಾನು ಏನ್ ಮಾಡ್ಲಿ, ನನಗೆ ಗೊತ್ತಾಗ್ಲಿಲ್ಲ.
ಹಾ, ಏನಾಯ್ತು ಏನಾಯ್ತು?
ಅದು ನಂದೇನೋ ತಪ್ಪಿಲ್ಲ.
ನಡಿ ನಡಿ ನಡೀರಿ, ಇಲ್ಲೇ ನೋಡ್ತಾ ನಿಂತ್ಬಿಟ್ರಿ. ಊರಿನ ಪಟೇಲ್ರನ್ನ ಕರ್ಕೊಂಡು ಬನ್ನಿ, ಒಂದು ಬಕೆಟ್ ನೀರು ತಗೊಂಡ್ ಬನ್ನಿ, ಹೋಗಿ ಬೇಗ ಬೇಗ ಬನ್ನಿ. ಹಾ,
ಅಲ್ಲ
ಅಯ್ಯಯ್ಯೋ ಅಯ್ಯಯ್ಯೋ, ಎತ್ತು ಮನುಷ್ಯ ಎರಡು ಔಟಾ? ಏನ್ ಕೂತ್ಕೊಂಡಿದ್ದಾರೆ?
ನೀವು
ಬನ್ನಿ ನೋಡಿ ಆಚೆ ನೀವು ಮಾಡಿದ್ದು. ಏನ್ ಮಾಡ್ಬಿಟ್ರಿ ಸರ್? ಹಾ, ನಾನು ಯಾರು ಗೊತ್ತಾಯ್ತಾ? PP Papanna, advocate.
ಅಯ್ಯೋ, ದೇವ್ರ ತರ ಬಂದ್ರಿ ಸರ್.
ನಾನೇನ್ ಬರೋದು, ಊರ್ನವರೆಲ್ಲ ಬಂದ್ಬಿಡ್ತಾರೆ ಇನ್ನೇನು. ಅಯ್ಯೋ ಪಾಪ, ನೀವು ಶ್ರೀಮಂತರೇ ಹೀಗೆ. ನಿಮಗೆ ಓಡಾಡೋಕೆ ಕೈಯಲ್ಲಿ ಒಂದು, ನಿಮ್ ಗಾಡಿಗೆ 4 ಚಕ್ರ ಬೇಕು. ಆದ್ರೆ 2 ಚಕ್ರದ ಒಂದು ಎತ್ತು ಗಾಡಿ ಬದುಕೋಕ್ ಬಿಡೋಲ್ಲ. ಒಂದ್ 4 ತಿಂಗಳು ಕಂಬಿ ಎಣಿಸಿದ್ರೆ ಎಲ್ಲ ಸರಿ ಹೋಗುತ್ತೆ.
ಅಯ್ಯಯ್ಯೋ, ಇಲ್ಲೇನಾದ್ರೂ ಮಾಡಿ ಮುಚ್ಚಾಕ್ಸಕ್ಕಾಗೋದಿಲ್ವಾ ಸರ್?
ಆಗದೆ ಏನು ಆಗತ್ತೆ, ಆದ್ರೆ ಸ್ವಲ್ಪ ಕಾಸ್ಟ್ಲಿ ಅಫೇರೆ.
ಎಷ್ಟಾಗ್ಬೋದು ಸರ್?
ನೋಡಿ ಸರ್, ನೀವೇ ಲೆಕ್ಕ ಹಾಕಿ, ಒಂದು ಎತ್ತಿನ ಜೋಡಿಗೆ ಒಂದು 3-4 ಸಾವಿರ ಆಗುತ್ತೆ. ಆಮೇಲೆ ಎತ್ತಿನ ಗಾಡಿ, ಆ ಜೀವ ಕಮ್ಮಿ ಅಂದ್ರೆ ಒಂದು 10,000 ಆದ್ರೂ ಬೇಡವಾ?
10,000? ಅಷ್ಟೊಂದಿಲ್ಲ ಸರ್, ಒಂದು 2-3 ಸಾವಿರ ಇರ್ಬೋದು.
ಅಷ್ಟ್ರಲ್ಲಿ ಏನ್ ಮಾಡೋಕ್ಕಾಗುತ್ತೆ ಸ್ವಾಮಿ?
ಅಲ್ಲ, ಕಮ್ಮಿ ಆದ್ರೆ ನಾನು ಕಾರ್ಡ್ ಕೊಟ್ಟಿರ್ತೀನಿ.
ಕಮ್ಮಿ ಆಗೋದೇನೋ ಹಾಗೆ ಆಗತ್ತೆ. ನೀವು ಕೊಟ್ಟಿರಿ, ನಾನು ನಿಮ್ಮ ಅಡ್ರೆಸ್ ಮನೆಗೆ ಹುಡ್ಕೊಂಡು ಬರ್ತೀನಿ. ಹಾ, ಇದೆಲ್ಲ ಪ್ಯಾಲೇಸ್ ಹತ್ರ ಅಲ್ಲ?
ಹೌದು ಹೌದು,
ಹಾ, ನೀವು ಹೊರಡಿ. ಪೆಟ್ರೋಲ್ಗಿದೆಯಲ್ಲ?
ಇದೆ ಇದೆ sir, thank you.
Good good, ಹೊರಡಿ. ಬೆಳಗ್ಗೆದ್ದು ಯಾರ ಮುಖ ನೋಡಿದ್ಯೋ, ಏನ್ ಕತೆನೋ, ಅನ್ಯಾಯ ಆಗೋಯ್ತಲ್ಲೋ. ಹಾ, ಅಳ್ಬೇಡ ಅಳ್ಬೇಡ ಕಣೋ, ಹಾ ಅಳ್ಬೇಡ ಕಣಯ್ಯ. ನೋಡು, ನೀನು ಅಂದ್ರೆ ಆ ಕಾರ್ನವನ್ ಮೇಲೆ ಕೇಸ್ ಹಾಕಿ ಕೋರ್ಟಿಗೆ ಎಳೆದು ನಿನ್ಗೆ ಪರಿಹಾರ ಧನ ಕೊಡಿಸ್ತೀನಿ. ನ್ಯಾಯ ನಿನ್ ಕಡೆನೇ ಇದೆ ಕಣಯ್ಯ. ನೀನ್ ಏನ್ ಯೋಚನೆ ಮಾಡ್ಬೇಡ, ನಾನ್ ನಿನ್ಗೆ ಗೆಲ್ಲಿಸ್ಕೊಡ್ತೀನಿ. ಏನಂತೀಯ?
ನಮ್ಮಂತ ಬಡವರಿಗೆಲ್ಲ ಕೋರ್ಟು, ಕಾನೂನು, ನ್ಯಾಯ ಎಲ್ಲಿ ಸ್ವಾಮಿ? ನೋಡಿ ಹೇಗೆ ಕೈ ತಪ್ಪಿಸ್ಕೊಂಡು ಹೊರಟೋದ. ನನ್ ಗತಿ ಏನ್ ಸ್ವಾಮಿ? ನನ್ ದನದ ಗತಿ ಏನ್ ಸ್ವಾಮಿ ಈಗ?
ಅಳ್ಬೇಡ ಕಣಯ್ಯ, ಅಳ್ಬೇಡ, ಸಮಾಧಾನ ತಗೋ. ನೀನ್ ಹೇಳೋದು ಸರಿನೇ, ಈ ಲಾಯರ್ಸ್ ಕೋರ್ಟ್ಗಳು ನಿಮ್ಮಂಥವ್ರಿಗೆ ಬದುಕೋಕ್ ಬಿಡಲ್ಲ. ಅದಕ್ಕೆ ಇಸ್ಕೊಂಡೆ ಕಣಯ್ಯ ಅವನ ಹತ್ರ 3,000. ಹಾ ತಗೋ, ಇಟ್ಕೋ. ಊರ್ನವ್ರು ಬರ್ತಾರೆ, ಸುಧಾರಿಸ್ಕೋ. ಏನೋ ಒಂದು ಉಪಕಾರ ಮಾಡ್ತೀಯಾ? ನನ್ನ ಸೀಸೆ ಖಾಲಿ ಆಗಿದೆ ಕಣಯ್ಯ, ಕಷಾಯದ್ದು. ಅಲ್ಲಿಂದ ಒಂದು ತಗೋತೀನಿ. ಹಾ, ಒಂದೇ ಒಂದು, ಒಂದು, ಹಾ ಒಂದೇ ಒಂದು ನೋಡು. ತಗೊಳ್ಳ ನ್ಯಾಯನ? ಬರ್ಲಾ? ಬರ್ತೀನಿ.